Hi hello beautiful birds, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಇನ್ನೊಂದು ಟಾಪಿಕ್ ಇಟ್ಕೊಂಡು ಬಂದೀನಿ. ಓಕೆ, ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್. ಸೊ ಇವತ್ತಿನ ರೀಡಿಂಗ್ ಏನು ಅಂತಂದರೆ, ಈ ಒಂದು ಎನರ್ಜಿ ಏನಿದೆ ನೋಡಿ, February 2 ತನಕ ಮಾತ್ರ ಇರುತ್ತೆ. ಓಕೆ, ಸೊ ಇವತ್ತಿನ ಟಾಪಿಕ್ ಏನು ಅಂತಂದರೆ, ನಿಮ್ಮ ಲೈಫಲ್ಲಿ ಏನು ಅನ್ಫೋಲ್ಡ್ ಆಗ್ತಾ ಇದೆ, ಯಾವ ರಹಸ್ಯಗಳು ಬಯಲಾಗ್ತಾ ಇದೆ, ಹಾಗೆ ನಿಮ್ಮ ಲೈಫಲ್ಲಿ ಏನು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಅನ್ನೋದನ್ನು ನೋಡೋಣ. ಆ್ಯಂಡ್ ಗೈಡೆನ್ಸ್ ಕೂಡ ನಾನು ನೋಡ್ತೀನಿ, ಬಟ್ ಓನ್ಲಿ ಟ್ಯಾರೋಯಿಂದ ಮಾತ್ರ. ಅದು ಕೂಡ ನನಗೆ ಗೈಡೆನ್ಸ್ ಸಿಕ್ಕಿದರೆ. ಓಕೆ, ಸೊ ಎಸ್, ಎಂದಿನಂತೆ ಇವತ್ತು ಕೂಡ ನಿಮ್ಮ ಮುಂದೆ ಎರಡು ಆಪ್ಷನ್ಸ್ ಇದೆ. ಓಕೆ, ಸೊ ಆಪ್ಷನ್ ನಂಬರ್ 1 green ಕ್ಯಾಂಡಲ್, option number 2 ಅಲ್ಲಿದೆ ಪಿಂಕ್ ಕ್ಯಾಂಡಲ್. ಓಕೆ, ಸೊ ಇಂಟಿಟಿವ್ಲಿ ನೀವು ಪಿಕ್ ಮಾಡಿದರೆ ತುಂಬಾ ಒಳ್ಳೆಯದು. ಒಂದು ವೇಳೆ ಇಂಟಿಟಿವ್ಲಿ ನಿಮಗೆ ಪಿಕ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಮೆನ್ಷನ್ ಇದೆ, ಸೊ ಅದರಲ್ಲಿ ಯಾವುದಾದ್ರು ಒಂದನ್ನು ಚೂಸ್ ಮಾಡಿ. ಅಂತಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಯಾವುದು ನೋಡಿ ಅದನ್ನು ಚೂಸ್ ಮಾಡಿ. ಸಿಗೋಣ ನಿಮ್ಮ ರೀಡಿಂಗಲ್ಲಿ. Hello pile number 1. So ಯಾರು ಈ ಗ್ರೀನ್ ಕ್ಯಾಂಡಲ್ನ ಚೂಸ್ ಮಾಡಿದ್ದೀರಾ? ಸೊ let's see ಏನು ಅನ್ಫೋಲ್ಡ್ ಆಗ್ತಾ ಇದೆ, ಏನು ಸೀಕ್ರೆಟ್ ಬಯಲಾಗ್ತಾ ಇದೆ, ಹಾಗೆ ಏನು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಅನ್ನೋದನ್ನು ರೀಡಿಂಗಲ್ಲಿ ನೋಡೋಣ. ಓಕೆ, ಸೊ ನೀವೇನು ಮಾಡಿ ಅಂತಂದರೆ ಕ್ಲೋಸ್ your eyes, ನಿಮ್ಮ ಹೆಸರನ್ನು 3 ಸಲ ಹೇಳಿ. Okay, so let's see. Thank you so much universe. Thank you, thank you so much. Pile number 1, thank you, thank you, thank you so much. Okay, so ನೋಡಿ ಇಲ್ಲಿ ಯಾರು ಮನೆ ತಗೊಳ್ಬೇಕು ಅಂತ ಇದ್ದೀರಾ ನೋಡಿ. ಸೊ ಆ ಒಂದು ಬ್ಲೆಸ್ಸಿಂಗ್ಸನ್ನು ನಾನು ನೋಡ್ತಾ ಇದ್ದೀನಿ. ಇನ್ನೊಂದು ಏನು ಬ್ಲೆಸ್ಸಿಂಗ್ಸ್ ಇಲ್ಲಿ ಬರ್ತಾ ಇದೆ ಅಂತಂದರೆ, ಇಲ್ಲಿ ಫುಟ್ ಸ್ಟೆಪ್ಸ್ ಇದೆ. ಸೊ ಯಾರು ಪ್ರೆಗ್ನೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೋಡಿ. ಸೊ ಎಸ್, ನಿಮ್ಮ ಲೈಫಲ್ಲಿ ಒಂದು ಸಣ್ಣ ಮಗು ಬರ್ತಾ ಇದೆ. ಓಕೆ ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಬೇರೆ ಏನಿದೆ spirit? Thank you so much. Okay, thank you, thank you so much. ನೋಡಿ ಇಲ್ಲಿ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಒಂದು ಆಪರ್ಚುನಿಟಿ ಬರ್ತಾ ಇದೆ, ಅನ್ಎಕ್ಸ್ಪೆಕ್ಟೆಡ್ ಒಂದು ಡೋರ್ ನಿಮಗೆ ಓಪನ್ ಅಪ್ ಆಗ್ತಾ ಇದೆ. ಸೊ ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಸ್ಪಿರಿಟ್ ಆ್ಯನಿಮಲ್ ಯೂನಿಕಾರ್ನ್.
ಸೊ ಎಸ್, ನಿಮ್ಮ ಲೈಫಲ್ಲಿ ಮ್ಯಾಜಿಕ್ ನಡೀತಾ ಇದೆ ಆ್ಯಂಡ್ ಅದೇ ಸೀಕ್ರೆಟ್ ರಹಸ್ಯ ಒಂದು ಬಯಲಾಗ್ತಾ ಇದೆ. ಏನು ಅಂತಂದರೆ ಮೇ ಬಿ ಇದು ನನಗಿಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ ಸ್ಪಿರಿಚುವಲ್ ರಿಲೇಟೆಡ್ ಆಗಿರ್ಬೋದು. ಸೊ ನಿಮ್ಮ ಟ್ಯಾಲೆಂಟ್ ಏನು ಅಂತ ಗೊತ್ತಾಗ್ಬೋದು, ಇಲ್ಲಾಂದರೆ ನಿಮ್ಮ ಸೈಕಿಕ್ ಅಬಿಲಿಟಿ ಏನು ಅನ್ನೋದು ಗೊತ್ತಾಗ್ಬೋದು. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನೋಡ್ತಾ ಇದ್ದೀನಿ. ಸೊ ನಿಮಗೆ ಇನ್ನೊಂದು ಇಲ್ಲಿ ಎನರ್ಜಿ ನನಗೇನು ಕಾಣ್ತಾ ಇದೆ ಅಂತಂದರೆ, ನಿಮಗೆ ಬರುವ ಟೈಮಲ್ಲಿ ಮೋಡ ಏನಿದೆ ನೋಡಿ, ಕ್ಲೌಡ್ಸಲ್ಲಿ ನಿಮಗೇನಾದರೂ ನೋಡೋದಕ್ಕೆ ಸಿಗ್ಬೋದು. ಮೇ ಬಿ ಅದು ದೇವ್ರು ಇರ್ಬೋದು, ಎನಿ ಕೈಂಡ್ ಆಫ್. ಸೊ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಗಣಪತಿ ದೇವರ ಎನರ್ಜಿ ಜಾಸ್ತಿ ಇದೆ. ಸೊ ಮೇ ಬಿ ನಿಮಗೆ ಟೆಂಪಲ್ ವಿಸಿಟ್ ಮಾಡುವಂಥ ಅವಶ್ಯಕತೆ ಇದೆ. ಓಕೆ, ಗಣಪತಿ ದೇವರ, ಎಸ್ಪೆಷಲಿ ಗಣಪತಿ ದೇವರ ಟೆಂಪಲ್ ಏನಿದೆ ನೋಡಿ, ಅದನ್ನ ವಿಸಿಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. Okay, thank you so much universe, thank you, thank you. Okay, so ನಿಮಗೆ ಮನಿ ರಿಲೇಟೆಡ್ ಸೇವ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಲೈಕ್ ಒಂದು ಬಾಕ್ಸ್ ಮಾಡ್ಕೊಳ್ತಾರಲ್ಲ, ಏನು ಬಾಕ್ಸ್ನ ಇಟ್ಕೊಳ್ತಾರಲ್ಲ, ಪಿಗ್ಗಿ ಬ್ಯಾಗ್ ಅಂತ ಹೇಳ್ತಾರೆ ನೋಡಿ. ಸೊ ಆ ಥರ ಎನರ್ಜಿನ ಜಾಸ್ತಿ ನಾನು ನೋಡ್ತಾ ಇದ್ದೀನಿ ಇಲ್ಲಿ. Okay, thank you so much universe. Thank you, thank you so much. ಬೇರೆ ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ಓಕೆ, ನೋಡಿ, ಕೆಲವೊಬ್ಬರ ನಿಮಗೆ ರಿಯಲ್ ಟ್ರುತ್ ಹೊರಗೆ ಬರ್ತಾ ಇದೆ. ಸೀಕ್ರೆಟ್ ಇಲ್ಲಿ ನಾನೇನು ನೋಡ್ತಾ ಇದ್ದೀನಿ ಅಂತಂದರೆ, ಪರ್ಸನ್ ಇರ್ಬೋದು, ಆ ಪರ್ಸನ್ನ, ಆ ವ್ಯಕ್ತಿಯ ಸರಿಯಾದ ವ್ಯಕ್ತಿತ್ವ ಏನು, ಸರಿಯಾದ ಪರ್ಸ್ನಾಲಿಟಿ ಏನು ಅನ್ನೋದು ನಿಮಗೆ ಗೊತ್ತಾಗ್ಬೋದು. ಓಕೆ, ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಶಿಶು ತುಂಬ ಕಾಣ್ತಾ ಇದೆ, ಪ್ರೆಗ್ನೆನ್ಸಿ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಪ್ರೆಗ್ನೆನ್ಸಿನ. So yes, happiness and unfold ಅದೇ ಆಗ್ತಾ ಇದೆ ನಿಮಗೆ. ಓಕೆ, ಕೆಲವರು ನಿಮ್ಮ ಲೈಫಲ್ಲಿ ಒಂದು ಪೆಟ್ ಬರ್ಬೋದು. ಓಕೆ, ಸೊ ನಿಮಗೆ ಇಲ್ಲಿ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಏನು ಅಂತಂದರೆ, ಹಕ್ಕಿಗಳಿಗೆ ಏನಾದರೂ ಫೀಡ್ ಮಾಡಿ.
ಹಕ್ಕಿಗಳಿಗೆ ಏನಾದರೂ ಫೀಡ್ ಮಾಡಿ. ಓಕೆ, ಆ್ಯಂಡ್ ನಿಮಗೆ ಫುಲ್ ಮೂನ್, ನ್ಯೂ ಮೂನ್ ತುಂಬ ಸಿಗ್ನಿಫಿಕೆಂಟ್ ಇದೆ. ಓಕೆ, ಸೊ ಆ್ಯಂಡ್ ನಿಮ್ಮ ಲೈಕ್ ಮೂಡ್ ಯಾವ ಥರ ಸ್ವಿಂಗ್ ಆಗುತ್ತೆ ಅನ್ನೋದನ್ನು ನೋಡಿ. ಓಕೆ, because ಕೆಲವೊಮ್ಮೆ ನಮ್ಮ ಮೂಡ್ ಏನಿರುತ್ತೆ ನೋಡಿ, ಅದು ನಮ್ಮ ಮೂನ್ ಮೇಲೆ ಡಿಪೆಂಡ್ ಆಗಿರುತ್ತೆ. Okay, so what else spirit? Thank you so much. ಇಲ್ಲಿ ಕೆಲವರಿಗೆ ಹೊಸ ಪ್ರೀತಿ ಇದೆ, ನ್ಯೂ ಲವ್. ಇದು ಪೆಟ್ಟಿಂದ ಕೂಡ ಇರ್ಬೋದು, ಆ್ಯನಿಮಲಿಂದ ಇರಬಹುದು, ಬಟ್ ಹಾಂ, ಸೊ ಕೆಲವ್ರಲ್ಲಿ ಕನೆಕ್ಷನ್ ಇದೆ. ಓಕೆ, ಸೊ ಈ ಕನೆಕ್ಷನ್ ರಿಲೇಟೆಡ್ ನಿಮ್ಮ ಜಾಬ್ ಇರ್ಬೋದು, ರಿಲೇಟೆಡ್ ಎನಿ ಕೈಂಡ್ ಆಫ್ ನಿಮಗೆ ತುಂಬಾ ಸಪೋರ್ಟನ್ನು ಮಾಡುತ್ತೆ. ಓಕೆ, ಸೊ ಅಂಥ ಬ್ಲೆಸ್ಸಿಂಗ್ಸನ್ನು ನಾನು ನೋಡ್ತಾ ಇದ್ದೀನಿ. ಅಂತಂದರೆ ಇದು ಆ್ಯನಿಮಲ್ಸ್ ಇರ್ಬೋದು, ಪರ್ಸನ್ ಇರ್ಬೋದು, ಇಲ್ಲಾಂದ್ರೆ ಸಿಚುವೇಶನ್ಸ್ ಇರ್ಬೋದು, ಕಲೀಗ್ಸ್ ಇರ್ಬೋದು, ಎನಿ ಕೈಂಡ್ ಆಫ್. ಬಟ್ ಇದು ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ ಇವರು. ಸಪೋರ್ಟಿವ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಸ್ಪಿರಿಚುವಲ್ ಗ್ರೋತನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಸೊ ಮೇ ಬಿ ನಿಮ್ಮ ಒಂದು ಕನೆಕ್ಷನ್ ಏನಿದೆ ನೋಡಿ ದೇವರ ಜೊತೆ, ಅದು ಇನ್ನಷ್ಟು ಡೀಪ್ ಆಗ್ಬೋದು. ಸೊ ಇಲ್ಲಿ ನನಗೆ ಬೇರ್ ಎನರ್ಜಿ, ಕರಡಿ ಎನರ್ಜಿ ಜಾಸ್ತಿ ಕಾಣ್ತಾ ಇದೆ. ಓಕೆ, ಆ್ಯಂಡ್ ಎಸ್, ಇಲ್ಲಿ ಮಕ್ಕಳ ಎನರ್ಜಿ ಜಾಸ್ತಿ ಇದೆ, ತುಂಬ ಮಕ್ಕಳ ಎನರ್ಜಿ. ಓಕೆ, ಸೊ ನನಗಿಲ್ಲಿ ಗೈಡೆನ್ಸ್ ಸಿಗ್ತಾ ಇದೆ ಏನು ಅಂತಂದರೆ, ನಿಮ್ಗೆ ಏನಾದರೂ ಎಜುಕೇಷನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದ್ರೆ, ಇಲ್ಲಾಂದರೆ ಮಗು ಪ್ರೆಗ್ನೆಂಟ್ ಆಗ್ತಾ ಇಲ್ಲ ನೀವು ಅಂತ ಏನಾದರೂ ಇದ್ದರೆ, ಸೊ ನಿಮ್ಮ ಮಕ್ಕಳಿದ್ದಾರೆ ಅಲ್ವಾ, ಸೊ ಅವ್ರಿಗೇನಾದರೂ ತಿನ್ಸನ್ನು ಕೊಡಿ. ಎನಿ ಕೈಂಡ್ ಆಫ್ ಎಜುಕೇಷನ್ ಯಾರು ಕಲಿತಾ ಇದ್ದಾರೆ ನೋಡಿ, ಏನಾದರೂ ಕಲಿಯುವ ಮಕ್ಕಳಿಗೆ ಏನಾದರೂ ಬುಕ್ಸ್ ಎಲ್ಲ ಏನಿದೆ ನೋಡಿ ಅದನ್ನು ಕೊಡಿ. ಆ್ಯಂಡ್ ಡಿಸಪಾಯಿಂಟ್ಮೆಂಟ್ ಆಗುವಂಥ ಅವಶ್ಯಕತೆ ಇಲ್ಲ. ಓಕೆ, ಸೊ ಕೆಲವರು ಬರುವ ಎನರ್ಜಿ ಹೇಗಿದೆ ಅಂತಂದರೆ ಡಿಸಪಾಯಿಂಟ್ಮೆಂಟ್ ಆಗ್ಬೋದು, ಆ ಒಂದು ಎನರ್ಜಿನ ನೋಡ್ತಾ ಇದ್ದೀನಿ. ಬಟ್ ಈ ಎನರ್ಜಿ ಲೈಫ್ ಲಾಂಗ್ ಇರೋದಿಲ್ಲ. ಓಕೆ, ಸೊ ಲೈಫ್ ಲಾಂಗ್ ಇರೋದಿಲ್ಲ. ಸೊ ಕೆಲವ್ರಿಗೆ ಇಲ್ಲಿ ರೆಕಗ್ನೇಷನ್ಸ್ ಇದೆ, ಕೆಲವ್ರಿಗೆ ಇಲ್ಲಿ ಪ್ರಮೋಷನ್ಸ್ ಇದೆ. ಓಕೆ, ಆ್ಯಂಡ್ ಇನ್ನೊಂದು ನನಗೆ ಇಲ್ಲಿ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಂತಂದರೆ, ನೀವು ಎಲ್ಲ ಸಿಚುವೇಷನಿಂದ ಹೊರಗೆ ಬರ್ತಾ ಇದ್ದೀರಾ. ಲೈಕ್ ಏನೆಲ್ಲ ಲೈಫಲ್ಲಿ ಪ್ರಾಬ್ಲಮ್ ಇತ್ತು ನೋಡಿ, ಅದರಿಂದ ಹೊರಗೆ ಬರ್ತಾ ಇದ್ದೀರಾ. Okay, thank you so much. So ನೋಡಿ, ಕೆಲವೊಂದು ಪರ್ಸನ್ ಇರ್ಬೋದು ನಿಮ್ಮ ಮುಂದೆ ಸಿಹಿ ಸಿಹಿಯಾಗಿ ಮಾತಾಡ್ಬೋದು, ಬಟ್ ಅವರ ರಿಯಾಲಿಟಿ ಏನು, ಅವರ ಪರ್ಸ್ನಾಲಿಟಿ ಏನು ಅನ್ನೋ ನಿಮಗೆ ಗೊತ್ತಾಗುತ್ತೆ. ಸೊ ಅಂಥದ್ದು ರಿವೀಲ್ ಆಗುವಂತಹ ಲಕ್ಷಣಗಳು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ ಓಕೆ ಸ್ಪಿರಿಟ್, ಬೇರೆ ಏನಿದೆ ಇಲ್ಲಿ? ಓಕೆ, ಕೆಲವರು ಗಾಡಿ ತಗೊಳ್ಳುವಂತಹ ಎನರ್ಜಿನ ನಾನು ನೋಡ್ತಾ ಇದ್ದೀನಿ ಇಲ್ಲಿ.
Thank you so much. Thank you, thank you so much. Okay, so ಬೇರೆ ಏನಾದರೂ ಇದೆಯಾ? Thank you, thank you. So yes, ಇಲ್ಲಿಗೆ ಕ್ಲೋಸ್ ಅಂತ ಹೇಳ್ತಾ ಇದ್ದಾರೆ. Okay, thank you so much universe. Thank you, thank you, thank you. So let's see pile number 1. Tarot ಏನು ಹೇಳುತ್ತೆ ನೋಡೋಣ. Thank you so much spirit. Wheel of Fortune. So ನಿಮ್ಮ ಡೆಸ್ಟಿನಿಯಲ್ಲಿ ಬದಲಾವಣೆ ಬರ್ತಾ ಇದೆ, ನಿಮ್ಮ ಡೆಸ್ಟಿನಿ ನಿಮ್ಮ ಸಾಥ್ ಕೊಡ್ತಾ ಇದೆ, ಸಪೋರ್ಟ್ ಮಾಡ್ತಾ ಇದೆ. ಅದೇ ನಾನು ಹೇಳಿದೆ ಅಲ್ವಾ, there is something. So ನಿಮಗೆ ಸಪೋರ್ಟ್ ಮಾಡಿ ನೋಡಿ, ನಾನು ಏನಂದೆ, ಸ್ಪಿರಿಚುವಲ್ ಗ್ರೋತ್. ಡೆಫಿನೆಟ್ಲಿ ಇಲ್ಲಿ ಸ್ಪಿರಿಚುವಲ್ ಗ್ರೋತನ್ನು ನಾನು ನೋಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಒಳ್ಳೆ ಕಮಿಟ್ಮೆಂಟನ್ನು ನಾನು ನೋಡ್ತಾ ಇದ್ದೀನಿ. ಹಾಗೆ ಇದು ಏನು ಅಂತಂದರೆ ಲೈಕ್ ಓಕೆ, ಸೊ ನನಗೇನೋ ಮೆಸೇಜ್ ಬರ್ತಾಯಿತ್ತು. ಓಕೆ, ಸೊ ಅದೇ ನಾನು ಹೇಳಿದೆ ಅಲ್ವಾ, ತುಂಬ ಪ್ರಾಬ್ಲಮ್ಸ್ ಇತ್ತು, ಅದರಲ್ಲಿ ನಿಮಗೆ ಸೊಲ್ಯೂಷನ್ ಸಿಗುತ್ತೆ ಬರುವ ಒಂದು ತಿಂಗಳ ಒಳಗಡೆ ಅಂತಂದರೆ ಇದು February 2 ತನಕ ಮಾತ್ರ ಈ ಎನರ್ಜಿ ಇರುತ್ತೆ. Okay, so the tower, yes, awakening. ಅದೇ ನಾನಿಲ್ಲಿ ಹೇಳ್ದೆ ಅಲ್ವಾ, ಕೆಲವೊಂದು ನಿಮಗೆ ಡಿಸಪಾಯಿಂಟ್ಮೆಂಟ್ ಕೊಡಬಹುದು ಅನ್ನೋದು. ಓಕೆ, ಡಿಸಪಾಯಿಂಟ್ಮೆಂಟ್ ಕೊಡಬಹುದು ಅಂತ ನಾನು ನಿಮ್ಗೆ ಹೇಳಿದೆ. ಬಟ್ ಇದು ಡಿಸಪಾಯಿಂಟ್ಮೆಂಟ್ ಕೊಟ್ಟರೂ ಕೂಡ ನಿಮಗೆ ತುಂಬ ಲಾಂಗ್ ಟೈಮ್ ಕೊಡೋದಿಲ್ಲ, ಮೇ ಬಿ 2 months. So ನನಗಿಲ್ಲಿ ಆ ಥರ ಅನಿಸ್ತಾ ಇದೆ. ಸೊ ಇಲ್ಲಿ ನ್ಯೂ ಬಿಗಿನಿಂಗ್ ಇದೆ, ನ್ಯೂ ಬಿಗಿನಿಂಗ್ನ ನಾನು ನೋಡ್ತಾ ಇದ್ದೀನಿ, ಇಲ್ಲಿ ಟ್ರಾನ್ಸ್ಫಾರ್ಮೇಷನ್ನ ನೋಡ್ತಾ ಇದ್ದೀನಿ ನಿಮ್ಮ ಲೈಫಲ್ಲಿ. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನಾನು ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಅದೇ ನಾನು ಹೇಳಿದೆ ಅಲ್ವಾ, ನಿಮಗೆ ನಿಮ್ಮ ಟ್ಯಾಲೆಂಟ್ ಇರ್ಬೋದು, ಅದು ನಿಮ್ಗೆ ಗೊತ್ತಾಗ್ಬೋದು. ಆ್ಯಂಡ್ ನಿಮ್ಮಲ್ಲಿರುವಂತಹ ರಿಸೋರ್ಸಸ್ ಅದನ್ನ ಯಾವ ಥರ ಯೂಸ್ ಮಾಡಬೇಕು ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹಾಗೆ 10 ಆಫ್ ಸೋರ್ಡ್ಸ್ ಇದೆ. ಸೊ 10 ಆಫ್ ಸೋರ್ಡ್ಸ್ ಏನೆಲ್ಲ ಬರ್ಡನ್ಸ್ ಇದೆ ನೋಡಿ, ಅದರ ಬಗ್ಗೆ ಮಾತಾಡುತ್ತೆ. ಬಟ್ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ರೈಟ್ ನಾವು ಏನೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ನೋಡಿ, ಅದಕ್ಕೆ ಸರಿಯಾದ ಆ್ಯಕ್ಷನ್ನ ತೊಗೊಳ್ಳೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸೊ ಒಂದು ವೇಳೆ ನೀವು ಸರಿಯಾದ ಆ್ಯಕ್ಷನ್ ತೊಗೊಂಡಿಲ್ಲ ಅಂತಂದರೆ ಯೂನಿವರ್ಸ್ ಅನ್ಎಕ್ಸ್ಪೆಕ್ಟೆಡ್ ಚೇಂಜಸನ್ನು ತರಬೇಕಾಗತ್ತೆ. ಓಕೆ, ಸೊ ರೈಟ್ ನಾವು ನೋಡಿ, ನಿಮ್ಮ ಲೈಫಲ್ಲಿ ಯಾವುದನ್ನು ತುಂಬ ನೀವು ಇಗ್ನೋರ್ ಮಾಡ್ತಾ ಇದ್ದೀರಾ, ನಿಮಗೆ ಏನೋ ಆ್ಯಕ್ಷನ್ ತೊಗೊಳ್ಬೇಕು, ಬಟ್ ನೀವು ಆ್ಯಕ್ಷನ್ ತೊಗೊಳ್ತಾ ಇಲ್ಲ. ಸೊಲ್ಯೂಷನ್ ನಿಮ್ಮಲ್ಲೇ ಇದೆ, ಎಲ್ಲೆಲ್ಲಿ ಹುಡುಕುವಂಥ ಅವಶ್ಯಕತೆ ಇಲ್ಲ. ಓಕೆ, ಆದಷ್ಟು ಸ್ವಲ್ಪ ಸ್ಪಿರಿಚುವಲ್ ಜನರು, ಒಳ್ಳೆ ಕಮ್ಯುನಿಟಿ, ನಾನು ಅದೇ ಹೇಳ್ದಲ್ಲ, ಏನೋ ಒಂದು ಸಪೋರ್ಟ್ ನಾನಿಲ್ಲಿ ನೋಡ್ತಾ ಇದ್ದೀನಿ. ಮೇ ಬಿ ಕೆಲವ್ರದ್ದು ಫಿಸಿಕಲ್ ಇಲ್ಲ ಅಂತಂದರೂ ಏನೋ ಹೀಗೆ ನಿಮಗೆ ನಿಮ್ಮ ಆ್ಯಸ್ ಅ ನಿಮಗೆ ಗುರು ಅಂತ ಅನಿಸ್ಬಹುದು. ಸೊ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೇನೆ. ಇಲ್ಲಿ ಟೂ ಆಫ್ ಸೋರ್ಡ್ಸ್ ಇದೆ. ಕನ್ಫ್ಯೂಷನ್ಸ್ ಆಗಬೇಡಿ ಲೈಫಲ್ಲಿ ಯಾವತ್ತು. ಮೂನ್ ನನ್ನ ಬಗ್ಗೆ ಹೇಳಿದೆ ನಿಮಗೆ, ಮೂನ್ ಎನರ್ಜಿಲಿ ಬಂದಿತ್ತು. ಸೊ ಮೂನ್ ಬಗ್ಗೆನೇ ಹೇಳ್ತಾ ಇದ್ದೀನಿ. ಸೊ ಲೈಫಲ್ಲಿ ಕ್ಲಾರಿಟಿನ ತೊಗೊಂಡು ಬನ್ನಿ, ಏನು ಬೇಕು ಏನು ಬೇಡ ಅನ್ನೋದು ಕ್ಲಿಯರ್ಲಾಗಿ ನಿಮ್ಗೆ ಗೊತ್ತಿರಲಿ. ಕನ್ಫ್ಯೂಷನ್ಸ್ ಬೇಡ, ಕನ್ಫ್ಯೂಷನ್ಸ್ ಬೇಡ, ಕ್ಲಿಯರ್ಲಿ ಆಗಿ ನಿಮ್ಗೆ ಗೊತ್ತಿರಲಿ. ಆ್ಯಂಡ್ ನಾನು ಹೇಳಿದೆ ಅಲ್ವಾ, ರೆಕಗ್ನೇಷನ್, ಪ್ರಮೋಷನ್, ಸಕ್ಸಸ್ ಅಂತೂ ಇದೆ. Okay, so yes, this is pile number 1. I hope ಇವತ್ತಿನ ರೀಡಿಂಗ್ ನಿಮ್ಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then take care, bye. Pile number 2 ಯಾರು ಪಿಂಕ್ ಕ್ಯಾಂಡಲ್ ಆ್ಯಂಡ್ ನಿಮ್ಮ ಡೇಟ್ ಆಫ್ ಬರ್ತನ್ನು ಚೂಸ್ ಮಾಡಿದ್ದೀರಾ? So let's see pile number 2. Thank you universe, thank you so much, thank you, thank you so much, thank you. Pile number 2, ಪೇಷನ್ಸಿಂದ ಕಾಯಿರಿ. Okay, thank you, thank you. Okay, so ಇಲ್ಲಿ ತುಂಬ ಜನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಆ ಮ್ಯಾನಿಫೆಸ್ಟೇಷನ್ಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಮ್ಯಾನಿಫೆಸ್ಟ್ ಆಗುತ್ತೆ, ನಿಮ್ಮ ಹತ್ತಿರದಲ್ಲೇ ಇದೆ, ಬಟ್ ನಿಮ್ಮ ವೈಬ್ರೇಷನ್ಸ್ ಆದಷ್ಟು ಪಾಸಿಟಿವ್ ಆಗಿರೋದಕ್ಕೆ ಹೇಳ್ತಾ ಇದೆ. ಸೊ ಇಲ್ಲಿ ನಾನು ಭಯನ ನೋಡ್ತಾ ಇದ್ದೀನಿ. ಸೊ ಭಯನ ನೋಡ್ತಾ ಇದ್ದೀನಿ. ಬರುವ ಮುಂದೆ ದಿನಗಳಲ್ಲಿ ನಿಮಗೆ ಒಂದು ಚಾಲೆಂಜ್ ಫೇಸ್ ಮಾಡೋದಕ್ಕೆ ಸಿಗ್ಬೋದು ಪೈಲ್ ನಂಬರ್ 2. ಓಕೆ, ಸೊ ಯಾವತ್ತೂ ಡ್ಯುಯಲಿಟಿಯಲ್ಲಿ ಜೀವನ ಮಾಡಬೇಡಿ. ಡ್ಯುಯಲಿಟಿ ಏನೋ ಎಲ್ಲರ ಲೈಫಲ್ಲಿ ಡ್ಯುಯಲಿಟಿ ಅನ್ನೋದು ಬರುತ್ತೆ, ಡೇ ಟು ಡೇ ಲೈಫಲ್ಲಿ ಕೂಡ ಡ್ಯುಯಲಿಟಿ ಅನ್ನೋದಿರುತ್ತೆ, ಬಟ್ ಕ್ಲಾರಿಟಿ ತುಂಬ ಇಂಪಾರ್ಟೆಂಟ್. ಓಕೆ, ಸೊ ಇಲ್ಲಿ ನಿಮ್ಗೆ ಅದನ್ನು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಎರಡು ಥರದ ಥಾಟ್ಸನ್ನು ನಾನು ನೋಡ್ತಾ ಇದ್ದೀನಿ ಪೈಲ್ ನಂಬರ್ 2 ಪೀಪಲ್. ಎರಡು ಥರದ ಥಾಟ್ಸ್ ಇದೆ ಆ್ಯಂಡ್ ಇಲ್ಲಿ ಮೊಲ ಎನರ್ಜಿ ಜಾಸ್ತಿ ಇದೆ, ಫರ್ಟಿಲಿಟಿ ಇದೆ ಇಲ್ಲಿ. ಓಕೆ, ಫರ್ಟಿಲಿಟಿ ಇದೆ ಆ್ಯಂಡ್ ಎಸ್, ಭಯ ಇಲ್ಲಿ ತುಂಬ ನಾನು ನೋಡ್ತಾ ಇದ್ದೀನಿ, ಭಯ, nervousness. Pile number 2, thank you so much, thank you, thank you so much.
ಸೊ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ, ಯಾರು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್ಗೆ. ಸೊ ಮೇ ಬಿ ಇವರು ವಾಪಸ್ ಬರಬಹುದು ಅಂತ ಎನರ್ಜಿನ ನಾನು ರೈಟ್ ನಾವು ನೋಡ್ತಾ ಇದ್ದೀನಿ ಇಲ್ಲಿ. ಓಕೆ, ಕೆಲವರಿಗೆ ಇಲ್ಲಿ ಡಾನ್ಸ್ ತುಂಬ ಇಷ್ಟ ಇರ್ಬೋದು, ಇಲ್ಲಾಂದರೆ ಡಾನ್ಸ್ ತುಂಬ ಅಟ್ರ್ಯಾಕ್ಟ್ ಆಗಬಹುದು. ಓಕೆ, ಸೊ ಇಲ್ಲಿ ನಿಮ್ಮ ಪ್ಯಾಷನ್ ಏನಿದೆ ನೋಡಿ, ನಿಮ್ಮನ್ನು ಕಾಲ್ ಮಾಡ್ಬೋದು. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನೋಡ್ತಾ ಇದ್ದೀನಿ. ಇಲ್ಲಿ ಲವ್ ರಿಲೇಷನ್ಶಿಪ್ ಇದೆ. Thank you so much. Okay, ಇಲ್ಲಿ ತುಂಬ ಜನ ನಿಮ್ಮನ್ನು ಇನ್ಫ್ಲುಯೆನ್ಸ್ ಮಾಡ್ಬೋದು. Pile number 2 people influence energy ನೋಡ್ತಾ ಇದ್ದೀನಿ. ಇಲ್ಲಿ ತುಂಬ ಜನರನ್ನು ನೋಡ್ತಾ ಇದ್ದೀನಿ. ಸೊ ಬರುವ ಒಂದು ತಿಂಗಳ ಒಳಗಡೆ ಅಂತಂದರೆ ಅದೇ February 2 ತನಕ ಮಾತ್ರ ಈ ಎನರ್ಜಿ ಇರುತ್ತೆ. ಸೊ ಏನು ಅಂತಂದರೆ ನಿಮಗೆ ತುಂಬ ಕಮ್ಯುನಿಟಿ ಜನರು ನೋಡೋದಕ್ಕೆ ಸಿಗಬಹುದು, ಇಲ್ಲಾಂದರೆ ನಿಮ್ಮಲ್ಲಿ ಕಮ್ಯುನಿಕೇಷನ್ ಮಾಡ್ಬೋದು, ಸೋಷಿಯಲ್ ಮೀಡ್ಯಾದಲ್ಲಿ ಒಳ್ಳೆ ರೆಕಗ್ನೇಷನ್ ಸಿಗಬಹುದು. ಸೋಷಿಯಲ್ ಮೀಡ್ಯಾ ನಿಮ್ಮ ಪ್ಲ್ಯಾಟ್ಫಾರ್ಮ್ ಏನಾದರೂ ಇದ್ದರೆ ಅಂತಂದರೆ ಫಾಲೋವರ್ಸ್ ಹೆಚ್ಚಾಗ್ಬೋದು. ಸೊ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ತುಂಬ ಜನರನ್ನು ನೋಡ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ಮಾತುಕತೆ ನಡೀತಾ ಇದೆ. ಓಕೆ, ಸೊ ಇಲ್ಲಿ ಗ್ರೋತ್ ಇದೆ, ಗ್ರೋತ್ ಇದೆ ಇಲ್ಲಿ. Okay, thank you Spirit, thank you so much. Okay, so ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮ್ಮ ಡೈರೆಕ್ಷನ್ನ ಚೇಂಜ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಆ್ಯಂಡ್ ಒಂದೇ ವಿಷಯನ ಪದೇ ಪದೇ ಯೋಚನೆ ಮಾಡ್ತಾ ಇರಬೇಡಿ. ಓಕೆ, ಸೊ ಮೇ ಬಿ ನೀವು ಪೈಲ್ ನಂಬರ್ 2 ಪೀಪಲ್ ತುಂಬ ಓವರ್ ಥಿಂಕ್ ಮಾಡ್ತೀರಾ. ಓಕೆ, ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೇನೆ. Okay, thank you Spirit, thank you so much. ನೋಡಿ, ಇಲ್ಲಿ ನಿಮಗೆ ಜಾಬ್ ರಿಲೇಟೆಡ್ ಯಾರಾದರೂ ಜಾಬ್ ಇಲ್ಲ ಅಂತಂದರೆ ಇಲ್ಲಿ ಎರಡು ಥರದ ಆಪ್ಷನ್ಸ್ ಆಪರ್ಚುನಿಟಿನ ನೋಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ನೀವು ತುಂಬ ಡೀಪ್ ಥಿಂಕ್ ಮಾಡ್ಬೋದು, about your life, about your career. So ಅದರ ಬಗ್ಗೆ ಡೀಪ್ ನೀವು ಏನೋ ಥಿಂಕ್ ಮಾಡೋದನ್ನು ನೋಡ್ತಾ ಇದ್ದೀನಿ. ಲವ್ ರಿಲೇಷನ್ಶಿಪ್, ಮ್ಯಾರೇಜ್ ಕೂಡ ಇರ್ಬೋದು, ಪ್ರಪೋಸಲ್ಸ್ ಕೂಡ ಇರ್ಬೋದು. ಓಕೆ, Thank you universe, thank you so much. Okay, ಅವಸರ ಮಾಡ್ಕೊಳ್ಬೇಡಿ, ಓಕೆ, ತಾಳ್ಮೆಯಿಂದ ನೋಡಿ. ಓಕೆ, ಸೊ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. Thank you. Okay, so ಇಲ್ಲಿ ಕಮ್ಯುನಿಟಿ ತುಂಬ ನಾನು ನೋಡ್ತಾ ಇದ್ದೀನಿ, ಕಮ್ಯುನಿಟಿ ತುಂಬ ಇದೆ ಸೋಷಿಯಲ್ ಮೀಡ್ಯಾದಲ್ಲಿ. ಅದೇ ನಾನು ಹೇಳ್ದೆಲ್ಲ ಹೆಚ್ಚಾಗ್ಬೋದು, ಇಲ್ಲಾಂದರೆ ಹೊಸ ಜನರ ಭೇಟಿ ನೀವು ಮಾಡಬಹುದು ಅಂತ ಎನರ್ಜಿ. ಇಲ್ಲಿ ಓಡಾಟ ಜಾಸ್ತಿ ಇದೆ. ಓಕೆ, ಸೊ ಇವತ್ತು ನಂಬರ್ 2, ರೈಟ್? ಸೊ ನೆಕ್ಸ್ಟ್ ಬರುವ February 2 ತನಕ ಈ ಒಂದು ತಿಂಗಳು ಏನಿದೆ ನೋಡಿ, ತುಂಬಾ ನೀವು ಬ್ಯುಸಿ ಇರಬಹುದು, ಇಲ್ಲಾಂದರೆ ಓಡಾಟ ತುಂಬ ನಾನು ನೋಡ್ತಾ ಇದ್ದೀನಿ. ಓಕೆ, ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ನೀವು ಫ್ಲೆಕ್ಸಿಬಿಲಿಟಿ ಅಂತ ಹೇಳ್ತಾರಲ್ಲ, ಬ್ಯಾಲೆನ್ಸ್. ಇಲ್ಲಿ ಕೋಲ ಇದೆ ಅಲ್ಲ, ಕೋಲ ಅಂತ ಒಂದು ಆ್ಯನಿಮಲ್ ಇದೆ. ಸೊ ಅದರ ಎನರ್ಜಿ ಜಾಸ್ತಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಪೈಲ್ ನಂಬರ್ 2 ಪೀಪಲ್, ನೀವು ಈ ಒಂದು ತಿಂಗಳು ಏನಿದೆ ನೋಡಿ, ತುಂಬ ಕಾಮಾಗಿ ತುಂಬ ಇಂಟೆಲಿಜೆಂಟಿಂದ ಮುಂದೆ ತಗೊಂಡು ಹೋಗಬೇಕಾಗತ್ತೆ. Okay, someone is spying on you. So ನಿಮ್ಮನ್ನು ಸ್ಪೈ ಮಾಡ್ತಾ ಇದ್ದಾರೆ ಜನರು. ಸೊ ಅದಕ್ಕೋಸ್ಕರ ಇಲ್ಲಿ ತುಂಬಾ ಜನರ ಎನರ್ಜಿ ಇದೆ pile number 2. So let's see ಬೇರೆ ಏನಿದೆ ಅಂತ ನೋಡೋಣ. ಎಸ್, ಪ್ಯಾಷನೇಟ್, ನೀವು ನಿಮ್ಮ ಪ್ಯಾಷನ್ನ ಫಾಲೋ ಮಾಡ್ತಾ ಇದ್ದೀರಾ ಆ್ಯಂಡ್ ನಿಮಗೆ ನಿಮ್ಮ ಪ್ಯಾಷನ್ ಏನು ಅನ್ನೋದು ಕೂಡ ಗೊತ್ತಾಗುತ್ತೆ. ಓಕೆ, ಸೊ ಅಡ್ವಾಂಟೇಜಸ್ ಇರ್ಬೋದು, ಟ್ರಾವೆಲ್ ಮಾಡೋದಕ್ಕೆ ಸಿಗಬಹುದು. ಸೊ ಮೇ ಬಿ ಟ್ರಾವೆಲ್ ಮಾಡಬೇಕಾದ್ರೆ ನಿಮಗೆ ತುಂಬ ಜನರು ಸಿಗಬಹುದು ಅಂತ ಎನರ್ಜಿನ ನಾನು ನೋಡ್ತಾ ಇದ್ದೀನಿ ಇಲ್ಲಿ. Pile number 2, emperor. Okay, so ಅದೇ ನಾನು ಹೇಳಿದೆ ಅಲ್ವಾ, ಇಲ್ಲಿ ಪವರ್, ಎಂಪರರ್ ಪವರ್ ಬಗ್ಗೆ ಮಾತಾಡುತ್ತೆ ಆ್ಯಕ್ಚುಲಿ. ಆ್ಯಂಡ್ ಇದು ಸ್ಟೆಬಿಲಿಟಿ ಬಗ್ಗೆ ಮಾತಾಡುತ್ತೆ. ಮೇ ಬಿ ಇದು ಕರಿಯರ್, ನಾನು ಹೇಳಿದೆ ಅಲ್ವಾ, ನೀವು ಯಾವುದ್ರ ಬಗ್ಗೆ ತುಂಬಾ ಚಿಂತೆ ಮಾಡ್ತೀರಾ ಆ್ಯಂಡ್ ಲೈಕ್ ಗ್ರೋತಿಗೋಸ್ಕರ, ಅದರ ಗ್ರೋತಿಗೋಸ್ಕರ. ಸೊ ಇಲ್ಲಿ ಎಂಪರರ್ ಬಂದಿದೆ. ಸೊ ಬೇರೆ ಏನಿದೆ ಅಂತ ನೋಡೋಣ. Thank you so much.
Page of Wands. ಇಲ್ಲಿ ವಾನ್ಸ್ ಎನರ್ಜಿ ಜಾಸ್ತಿ ಇದೇನು, ಲೈಕ್ ಇಲ್ಲಿ ಕ್ರಿಯೇಟಿವಿಟಿ ಜಾಸ್ತಿ ಇದೆ. ಸೊ ಎಸ್, ನಿಮಗೆ ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಹೆಚ್ಚು ವರ್ಕ್ ಮಾಡೋದಕ್ಕೆ ಹೇಳ್ತಾ ಇದ್ರೆ ಪೈಲ್ ನಂಬರ್, ಸಾರಿ ಬಿತ್ತು, pile number 2 people. Okay, so yes, King of Cups ಇದೆ. ಸೊ ಎಸ್, ಅದೇ ನಾನು ಹೇಳಿದೆ ಅಲ್ವಾ, ನಿಮಗೆ ಎರಡು ಥರದ ಆಪ್ಷನ್ಸ್ ನಿಮ್ಮ ಕಣ್ಣ ಮುಂದೆ ಬರ್ಬೋದು. ಇಲ್ಲಿ ಗುಡ್ ನ್ಯೂಸ್ ಇದೆ. ಗುಡ್ ನ್ಯೂಸ್ ರಿಲೇಟೆಡ್ ನಿಮ್ಮ ಕರಿಯರ್ ಇರ್ಬೋದು, ನಿಮ್ಮ ಜಾಬ್ ರಿಲೇಟೆಡ್ ಇರ್ಬೋದು, ಸ್ಟೆಬಿಲಿಟಿ ರಿಲೇಟೆಡ್ ಇಲ್ಲಿ ಇದೆ ಅಂತಂದರೆ ಒಂದು ರಿಲೇಷನ್ಶಿಪ್ಪನ್ನು ಸ್ಟೇಬಲ್ ಮಾಡೋದಿರಬಹುದು. ಸೊ ಎಸ್, ಅಂತ ಎನರ್ಜಿನ ರೈಟ್ ನಾವು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಆ್ಯಂಡ್ ಎಮೋಷ್ನಲಿ ಬ್ಯಾಲೆನ್ಸ್ಡ್ ಎನರ್ಜಿನ ಕೂಡ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ನಿಮಗೆ ಗೈಡೆನ್ಸ್ ಏನು ಅಂತಂದರೆ ಆದಷ್ಟು ಲೈಫಲ್ಲಿ ಪೇಷನ್ಸ್ನ ಇಟ್ಕೊಳ್ಳಿ, ರಿಸ್ಕನ್ನು ತೊಗೊಳ್ಳೋದಕ್ಕೆ ಹೇಳ್ತಾ ಇದ್ದರೆ, ಹಾಗೆ ನಿಮ್ಮ ಕ್ರಿಯೇಟಿವಿಟಿನ ಫಾಲೋ ಮಾಡೋದಕ್ಕೆ ಹೇಳ್ತಾ ಇದ್ದರೆ, ಹಾಗೆ ಆದಷ್ಟು ಡಿಸಿಪ್ಲೈನ್ನ ಮೇಂಟೈನ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. Okay, and recognise your emotions. ನಿಮ್ಮ ಎಮೋಷನ್ಸ್ ಏನಿದೆ ನೋಡಿ, ಅದನ್ನ ರೆಕಗ್ನೈಸ್ ಮಾಡಿ, ಅದನ್ನ ಇಗ್ನೋರ್ ಮಾಡಬೇಡಿ. ಓಕೆ, ನಿಮ್ಮ ಎಮೋಷನ್ಸ್ ಏನು ಹೇಳ್ತಾ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ಅದೇನು ಹೇಳ್ತಾ ಇದೆ ಅನ್ನೋದನ್ನು ಕೇಳಿ. ಓಕೆ, ಎಮೋಷ್ನಲಿ ಬ್ಯಾಲೆನ್ಸ್ಡ್ ಆಗುವಂಥ ಅವಶ್ಯಕತೆ ಇದೆ ನಿಮಗೆ. ಓಕೆ, ಸೊ ಎಸ್, ಆ್ಯಂಡ್ ಆದಷ್ಟು ಪೇಷನ್ಸನ್ನು ಮೇಂಟೈನ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ ನಿಮಗೆ. ಓಕೆ, ಆ್ಯಂಡ್ ಆದಷ್ಟು ಎನರ್ಜಿನ ಬ್ಯಾಲೆನ್ಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಹಾಗೆ ನಾನು ನಿಮ್ಗೆ ಹೇಳಿದೆ ಅಲ್ವಾ, ಎರಡೂ ಥರದ ನಿಮಗೆ ಆಪರ್ಚುನಿಟಿ ಸಿಗ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಎನಿ ಕೈಂಡ್ ಆಫ್ ನಾನಿಲ್ಲಿ ಆಪ್ಷನ್ಸ್ ಆಪರ್ಚುನಿಟಿನ ನೋಡ್ತಾ ಇದ್ದೀನಿ. ಓಕೆ, ಸೊ ಎಸ್, ಇಲ್ಲಿ ಸ್ಪೆಷಲಿ ಜಾಬ್ ರಿಲೇಟೆಡ್, ಸ್ಪೆಷಲಿ ನಾನಿಲ್ಲಿ ಜಾಬ್ ರಿಲೇಟೆಡ್ ನೋಡ್ತಾ ಇದ್ದೀನಿ, ಕರಿಯರ್ ರಿಲೇಟೆಡ್ ಹೆಚ್ಚು ನೋಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ಹಾಂ, ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ವ್ಯಕ್ತಿ ಕೂಡ ಬರಬಹುದು. ಓಕೆ, ಒಂದು ಒಳ್ಳೆ ವ್ಯಕ್ತಿ ಕೂಡ ಬರಬಹುದು. ಓಕೆ, ಬಟ್ ಹಾಂ, ನಿಮಗೆ ಗೈಡೆನ್ಸ್ ಏನು ಅಂತಂದರೆ ಆದಷ್ಟು ನಿಮ್ಮ ಲೈಫನ್ನು ಡಿಸಿಪ್ಲೈನಾಗಿ ಇಟ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದರೆ consistency is a key. Okay, so yes, ಅದನ್ನೆಲ್ಲ ನಾನು ನೋಡ್ತಾ ಇದ್ದೀನಿ. ಆದಷ್ಟು ಖುಷಿ ಖುಷಿಯಾಗಿರೋದಕ್ಕೆ ಹೇಳ್ತಾ ಇದ್ದರೆ, ಲೈಫನ್ನು ಚೆನ್ನಾಗಿ ಲೀಡ್ ಮಾಡೋದಕ್ಕೆ ಹೇಳ್ತಾ ಇದ್ದರೆ. ಸೊ because ಇಲ್ಲಿ ನೈಟ್ ಆ್ಯಂಡ್ ಪೇಜ್ ಬಂದಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇದು ಎರಡು ಕೂಡ ಲೈಕ್ ಆ್ಯಕ್ಷನ್ ಬಗ್ಗೆ ಮಾತಾಡುತ್ತೆ, ಆ್ಯಕ್ಷನ್ನ ತೊಗೊಳೋದಕ್ಕೆ ಹೇಳ್ತಾ ಇದ್ದರೆ. ಹಾಗೆ ಪೇಜ್ ಆಫ್ ವಾನ್ಸ್ ಇದೆ. ಸೊ ಇದು ಗುಡ್ ನ್ಯೂಸ್ ಬಗ್ಗೆ ಮಾತಾಡ್ತಾ ಇದೆ. ಸೊ ಮೇ ಬಿ ನೀವು ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದೇ ನಾನು ಹೇಳಿದೆ ಅಲ್ವಾ, ಜನರ ಜೊತೆ ಬೆರೆದು ಏನೋ ಲೈಕ್ ಹೊಸ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಇಲ್ಲಾಂದರೆ ಟ್ರಾವೆಲ್ ಮಾಡ್ಬೋದು. ಸೊ ಅದರಿಂದ ನಿಮಗೆ ತುಂಬ ಥರದ ಎಕ್ಸ್ಪೀರಿಯನ್ಸ್ ಆಗ್ಬೋದು ನಿಮ್ಮ ಲೈಫಲ್ಲಿ. ಓಕೆ, ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ್ಯಂಡ್ ಡಿಸಿಪ್ಲೈನ್ನ ಮೇಂಟೈನ್ ಮಾಡಿ, because ಇದು ನಿಮಗೆ ಗೈಡೆನ್ಸಲ್ಲಿ ಬಂದಿದೆ. ಡಿಸಿಪ್ಲೈನ್ನ ಮೇಂಟೈನ್ ಮಾಡಿ, ಪೇಷನ್ಸಿಂದ ಮುಂದೆ ಹೋಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಆ್ಯಂಡ್ ಇನ್ನೂ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಯಾವುದೇ ಕೆಲಸವನ್ನು ಎಕ್ಸ್ಟ್ರೀಮ್ ಆಗಿ ಮಾಡೋದಕ್ಕೆ ಹೋಗಬೇಡಿ, ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿದೆ. ಸೊ ಇಲ್ಲಿ ಟೆಂಪ್ರೆನ್ಸ್ ಕಾರ್ಡ್ ಅದನ್ನೇ ನಿಮಗೆ ಹೇಳ್ತಾ ಇದೆ. Okay, and King of Cups ಕೂಡ ಇದೆ ಇಲ್ಲಿ. King of Cups is all about ಯಾವ ಥರ ಎಮೋಷನ್ಸ್ನ ಕಂಟ್ರೋಲ್ ಮಾಡಿ ಆ್ಯಂಡ್ ಬ್ಯಾಲೆನ್ಸ್ ಮಾಡೋದು ಅನ್ನೋದು. Okay, so yes, this is pile number 2. I hope ಇವತ್ತಿನ ರೀಡಿಂಗ್ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye.